ನನ್ನ ಕೂದಲು ತುಂಬ ವರ್ಷಗಳಿಂದ ತೆಳುನೇ ಇತ್ತು, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾ ಇತ್ತು. ಏನು ಮಾಡಿದ್ರೂ ಕಂಟ್ರೋಲಿಗೆ ಬರ್ತಿರ್ಲಿಲ್ಲ. ಇದನ್ನು ಹಾಕದೆ ತಕ್ಷಣ ಹೇರ್ ಫಾಲ್ ಸ್ಟಾಪ್ ಆಯಿತು. ಕೂದಲು ಮತ್ತೆ ಚಿಗುರಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟು ಉದ್ದವಾಗಿ, ದಟ್ಟವಾಗಿ, ಅದು ಸ್ಟ್ರಾಂಗ್ ಆಗಿ ಬೆಳೀತು. ನನಗೆ ಇಷ್ಟು ಚೆನ್ನಾಗಿರೋ ರಿಸಲ್ಟ್ ಸಿಕ್ಕಿದೆ ಫ್ರೆಂಡ್ಸ್. ನೀವು ಕೂಡ ಈ ಥರ ತುಂಬ ಜನಕ್ಕೆ ಹೇರ್ ಫಾಲ್ ಆಗ್ತಾ ಇರುತ್ತೆ, ಎಷ್ಟು ಬೇಜಾರ ಮಾಡ್ಕೊಳ್ತೀರಲ್ವ? ಈ ಮನೆ ಮದ್ದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟೇ ತೆಳು ಕೂದಲಾಗಿದ್ರು ಕೂಡ ದಟ್ಟವಾಗಿ ಬೆಳೆಯುತ್ತೆ. ಮಾರ್ಕೆಟಲ್ಲಿ ಸಿಗುವಂಥ ಆಯಿಲಿಗೋಸ್ಕರ ನಾವು ಎಷ್ಟೊಂದು ಹಣ ಖರ್ಚು ಮಾಡ್ತೀವಿ, ಆದರೆ ಅದು ಏನಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ. ಇವತ್ತು ಹೇಳಿದಂತಹ ಮನೆ ಮದ್ದನ್ನು ಮಾಡಿ, ಬರೀ ಸಿಂಪಲ್ಲಾಗಿ ಮನೇಲಿರುವ ಪದಾರ್ಥನೇ ಸಾಕು. ಹೇರ್ ಫಾಲ್ ಜಾಸ್ತಿಯಾಗಿ ಕೂದಲು ಉದುರುತ್ತಾ ಇರಲಿ, ಇಲ್ಲ ತಲೆಯಲ್ಲಿ ಹೊಟ್ಟು ಜಾಸ್ತಿ ಆಗಿರಲಿ, ಇಲ್ಲ ಸ್ಪ್ಲಿಟ್ ಆ್ಯಂಡ್ ಹೇರ್ ಆಗ್ತಾ ಇರಲಿ, ತುಂಬಾ ಹುಲ್ಲಿನ ಥರ ಆಗಿರುತ್ತೆ, ಅದಕ್ಕೆ ಜೀವನೇ ಇರೋದಿಲ್ಲ ಅಂಥ ಕೂದಲಾಗಿದ್ರು ಕೂಡ ಅದನ್ನೆಲ್ಲ ಸರಿ ಮಾಡುತ್ತೆ. ಅದನ್ನು ಸಾಫ್ಟಾಗಿ, ಸಿಲ್ಕಿಯಾಗಿ, ದಟ್ಟವಾಗಿ ಕೂದಲು ಬೆಳೆಯುವಂತೆ ಮಾಡುತ್ತೆ. ಇಲ್ಲಿ ನಾನು ನಾಲ್ಕು ಸ್ಪೂನ್ ಹೆಸರು ಕಾಳು ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ನಾವು ರಾತ್ರಿನೇ ನೆನೆಸಿಟ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ನಾವು ಬೆಳಗ್ಗೆ ತಲೆ ಸ್ನಾನ ಮಾಡೋಕ್ಕಿಂತ ಮೊದಲು ಈ ಮನೆ ಮದ್ದನ್ನು ಮಾಡ್ಕೊಳ್ಬೇಕು. ಏನಪ್ಪ ಅಂದರೆ ಇಲ್ಲಿ ನಾನು ಎರಡು ಸ್ಪೂನ್ ಅಕ್ಕಿ ತೊಗೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾವು ಮತ್ತೆ ಎರಡು ಸ್ಪೂನ್ ಮೆಂತೆ ಕಾಳನ್ನು ಸೇರಿಸ್ಕೊಳ್ಳೋಣ. ಇವಾಗ ಈ ಎರಡು ಪದಾರ್ಥಗಳನ್ನು ಸ್ವಲ್ಪ ನೀರು ಹಾಕಿ ನಾವು ತೊಳ್ಕೊಬೇಕು.
ಯಾಕೆಂದರೆ
ಅಕ್ಕಿಲಿ ಸ್ವಲ್ಪ ಲೈಟ್ ಆದಂಥ ಕೆಮಿಕಲ್ ಪೌಡರ್ನ ಯೂಸ್ ಮಾಡಿರ್ತಾರೆ, ಅದು ಪ್ರಿಸರ್ವ್ ಮಾಡೋಕ್ಕೋಸ್ಕರ. ಹಾಗಾಗಿ ಒಂದೆರಡು ಸಲ ತೊಳ್ಕೊಳ್ಳಿ. ಈ ಮನೆ ಮದ್ದು ಮಾಡಿದ್ಮೇಲೆ ಹೇರ್ ಫಾಲ್ ಆಗೋದಂತೂ ನನಗೆ ಸ್ಟಾಪೇ ಆಗ್ಬಿಡ್ತು. ಅದರಲ್ಲೂ ನನ್ನ ಕೂದಲು ಸ್ವಲ್ಪ ಕರ್ಲಿ ಇತ್ತು, ಅದು ಕೂಡ ಸ್ಟ್ರೈಟ್ ಆಯಿತು, ಒಂಥರ ಶೈನಿಂಗ್ ಬಂತು ನನ್ನ ಕೂದಲಲ್ಲಿ. ಅಷ್ಟು ಒಳ್ಳೆ ರಿಸಲ್ಟ್ ನನಗೆ ಇದರಿಂದ ಸಿಕ್ಕಿದೆ. ಇವಾಗ ನೋಡಿ, ನಾವು ಚೆನ್ನಾಗಿ ತೊಳೆದಾದ್ಮೇಲೆ ಮತ್ತೆ ಇದಕ್ಕೆ ಸ್ವಲ್ಪ ಒಂದು ಗ್ಲಾಸ್ ನೀರನ್ನು ನಾವು ಹಾಕ್ಕೊಳ್ಬೇಕು. ಇದಕ್ಕೆ ನಾವು ಕುಡಿಯುವಂಥ ನೀರನ್ನೇ ಯೂಸ್ ಮಾಡಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಅಂಟ್ವಾಳ ಕಾಯಿ ಅಂತ ಹೇಳಿ ನೋಡಿ, ಅಂಟ್ವಾಳ ಅಂತಾರೆ. ಇದು ನಿಮಗೆ ಗ್ರಾಸರಿ ಶಾಪಲ್ಲೂ ಸಿಗುತ್ತೆ ಮತ್ತು ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ.
ನಾವೆಲ್ಲ ಇದನ್ನು
ಇದನ್ನು ಅಂಟ್ವಾಳ ಕಾಯಿ ಅಂತ ಹೇಳಿ ಕರಿತೀವಿ. ಇಂಗ್ಲೀಷಲ್ಲಿ ಇದನ್ನು ಸೋಪ್ ನಟ್ ಅಂತ ಹೇಳ್ತಾರೆ. ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ನೀವು ಇದನ್ನೇ ನೀವು ಕೇಳ್ಬೋದು. ಆನ್ಲೈನಲ್ಲೂ ಕೂಡ ನಿಮಗೆ ಇದು ಸಿಗತ್ತೆ ನೋಡಿ. ಇದನ್ನು ಸ್ವಲ್ಪ ನಾವು ಸಿಪ್ಪೆ ಮಾತ್ರ ಯೂಸ್ ಮಾಡ್ಕೊಳ್ಬೇಕು, ಒಳಗಡೆ ಕಪ್ಪಾದ ಬೀಜ ಇರುತ್ತೆ, ಅದನ್ನು ತೆಗಿಬೇಕು. ಈ ಥರ ನೀವು ಚಾಕುನಿಂದನೂ ಈ ಥರ ಓಪನ್ ಮಾಡ್ಬೋದು ನೋಡಿ. ಇಲ್ಲಾಂದರೆ ಕಲ್ಲಿನಿಂದ ಅಥವಾ ಕುಟ್ಟಾಣಿ ಇರುತ್ತಲ್ಲ, ಅದರಿಂದ ಕುಟ್ಟಿ ಬೀಜವನ್ನು ನೀವು ತೆಗೆದು ಬರೀ ಸಿಪ್ಪೆ ಮಾತ್ರ ನಾವು ಹಾಕ್ಕೊಳ್ಬೇಕು. ಈ ಮನೆಮದ್ದು ನೀವು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ನಿಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅದ್ರ ಬದಲು ನಿಮಗೆ ಒಂದು ಒಳ್ಳೆ ಹೆಲ್ದಿಯಾದಂಥ ಕೂದಲು ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನೋಡಿ, ನಾವು ಅಂಟ್ವಾಳ ಮತ್ತು ಅಕ್ಕಿ ಮೆಂತೆಯನ್ನು ಹಾಕಿದ್ದೀವಲ್ಲ, ಇದನ್ನು ಚೆನ್ನಾಗಿ ನಾವು ಬಾಯ್ಲ್ ಮಾಡಬೇಕು.
ನೋಡಿ, ನಾವು ಅಲ್ಲೇ ನಿಂತ್ಕೊಂಡು ಸ್ಟವನ್ನು ಆಫು ಆನು ಮಾಡಿ ಬಾಯ್ಲ್ ಮಾಡಬೇಕು. ಯಾಕಂದರೆ ಈ ಅಂಟ್ವಾಳಕಾಯಿ ಇದೆಯಲ್ಲ, ಅದು ನೊರೆ ಬರ್ತಾ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಅಲ್ಲೇ ನಿಂತ್ಕೊಳ್ಬೇಕು. ಸ್ವಲ್ಪ ಸ್ಟವನ್ನು ನೀವು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರು ಕೂಡ ನೊರೆ ಬಂದು ಎಲ್ಲ ಚೆಲ್ಲಿ ಹೋಗುತ್ತೆ. ಹಾಗಾಗಿ ಉಕ್ಕತ್ತೆ ಅಂತ ಹೇಳ್ತೀವಲ್ಲ, ಆ ರೀತಿ ಉಕ್ಬಿಡುತ್ತೆ. ಒಂದು ಎರಡು ನಿಮಿಷ ಚೆನ್ನಾಗಿ ನೀವು ಕುದಿಸಿ, ಆವಾಗ ಅಂಟ್ವಾಳಕಾಯಿ ಕೂಡ ಒಂಥರ ಸಾಫ್ಟ್ ಆಗುತ್ತೆ. ಮತ್ತು ಅಕ್ಕಿ ಮತ್ತು ಮೆಂತೆ ಎಲ್ಲ ಕರೆಕ್ಟಾಗಿ ಬೇಯುತ್ತೆ. ಇವಾಗ ನೀವು ನೋಡ್ತಿದ್ರಲ್ಲ, ಅಂಟ್ವಾಳಕಾಯಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ನಾವು ಸ್ಟವನ್ನು ಆಫ್ ಮಾಡಿಬಿಡೋಣ. ಇದು ಸ್ವಲ್ಪ ಹೊತ್ತು ನಾವು ಹಾಗೆ ಇಡಬೇಕು, ಸ್ವಲ್ಪ ತಣ್ಣಗಾಗಬೇಕು. ಹಾಗಾಗಿ ನೋಡಿ, ಸ್ಟವನ್ನು ಆಫ್ ಮಾಡಿದೆ. ಇದನ್ನು ನಿಮ್ಗೆ ಟೈಮ್ ಇದ್ದರೆ ಕೆಳಗಡೆ ಇಳಿಸಿಟ್ರೆ ತಣ್ಣಗಾಗತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ನನಗೆ ಟೈಮ್ ಇಲ್ಲ, ಹಾಗಾಗಿ ನಾನೊಂದು ಪ್ಲೇಟಿಗೆ ಹಾಕಿ ಬೇಗ ತಣ್ಣಗಾಗಲಿ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಅಗಲವಾದಂಥ ಪ್ಲೇಟಿಗೆ ಹಾಕಿದರೆ ಫಾಸ್ಟಾಗಿ ತಣ್ಣಗಾಗತ್ತೆ. ನೋಡಿ, ತಣ್ಣಗಾಗಿದೆ. ಇದನ್ನು ನಾನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವಿದನ್ನು ಒಂದು ಸಲ ನೈಸಾಗಿ ಇದನ್ನು ರುಬ್ಬಬೇಕು, ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ ನೋಡಿ ಈ ಥರ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗಿದೆ ಅಲ್ವಾ. ಇದಕ್ಕೆ ನಾವು ಮತ್ತೆ ಎಕ್ಸ್ಟ್ರಾ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಬೇಕು. ಮತ್ತೆ ಮಿಕ್ಸಿ ಮಾಡ್ಕೊಂಡು ಬರೋಣ. ಅವಾಗ ಎಷ್ಟು ಚೆನ್ನಾಗಿ ನೊರೆ ಬರುತ್ತೆ ಅಂದರೆ ನೋಡಿ, ಶಾಂಪು ಏನು ಮಾಡಬೇಕು ಅಷ್ಟು ಚೆನ್ನಾಗಿ ನೊರೆ ಬರುತ್ತೆ. ಅದರಲ್ಲೂ ಇದು ನ್ಯಾಚುರಲ್ ಆಗಿ ನಮ್ಮ ಹೇರಿಗೆ ಯಾವುದೇ ಸೈಡ್ ಎಫೆಕ್ಟನ್ನು ಕೊಡೋದಿಲ್ಲ. ಕೂದಲು ಬೆಳೆಯಲು ಬೇಕಾದಂಥ ಮೆಂತೆ, ಅಕ್ಕಿ, ಅದ್ರ ಜೊತೆಗೆ ಅಂಟ್ವಾಳಕಾಯಿ ಎಲ್ಲ ಇದೆಯಲ್ಲ, ನಮ್ಮ ಕೂದಲಿಗೆ ಇದು ಒಂದು ಟಾನಿಕ್ ಥರ ಕೆಲಸ ಮಾಡುತ್ತೆ. ಇವಾಗ ನಾವು ಇದನ್ನು ನೈಸಾಗಿ ಮಿಕ್ಸಿ ಮಾಡಿದ್ದೀವಿ. ಈ ನೈಸಾಗಿರುವಂಥ ಪೇಸ್ಟನ್ನು ಮೇಲ್ಭಾಗದ ಮಾತ್ರ ಮಿಕ್ಸಿಗೆ ಹಾಕೊಳ್ಳೋಣ. ನೋಡಿ, ಈ ರೀತಿ ಉಳಿದಂಥ ಕೆಳಗಡೆ ಇರುವಂಥ ಒಂಥರ ಜೆಂಡು ಅಂತ ಹೇಳ್ತೀವಿ, ಅಂದರೆ ಅಕ್ಕಿ ಮತ್ತು ಮೆಂತೆ ಅದರ ಸಿಪ್ಪೆ ಎಲ್ಲ ಉಳಿದಿರುತ್ತೆ. ಅದನ್ನು ನಾವು ಫಸ್ಟು ನಾವು ನೆನೆಸಿದ್ವಲ್ಲ ಅಕ್ಕಿ ಮೆಂತೆನ, ಅದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ನಮ್ಮ ಕೂದಲ ಬೆಳವಣಿಗೆಗೆ ಅಗತ್ಯವಾಗಿ ಬೇಕಾದಂಥ ನ್ಯೂಟ್ರಿಯೆಂಟ್ಸನ್ನು ಹೊಂದಿದೆ. ಹಾಗಾಗಿ ಇದನ್ನು ನಮ್ಮ ಕೂದಲಿಗೆ ನಾವು ಅಪ್ಲೈ ಮಾಡಿದಾಗ ಕೂದಲು ಚೆನ್ನಾಗಿ ದಟ್ಟವಾಗಿ ಬೆಳೆಯುತ್ತೆ. ನೆಕ್ಸ್ಟ್ ನಾವು ಫಸ್ಟ್ ಮಿಕ್ಸಿ ಮಾಡಿದ್ವಲ್ಲ, ಅದೇ ಮಿಕ್ಸಿ ಜಾರನ್ನು ಮತ್ತೆ ತಗೊಳ್ಳೋಣ. ಅದಕ್ಕಿವಾಗ ನಾವು ರಾತ್ರಿನೇ ನೆನೆಸಿಟ್ಟಂತಹ ಹೆಸರು ಕಾಳನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಹೆಸರು ಕಾಳು ಕೂಡ ನಮ್ಮ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ನೋಡಿ, ನೆಕ್ಸ್ಟ್ ನಾವು ರುಬ್ಬಿದ್ವಲ್ಲ ಉಳಿದಂಥ ಪದಾರ್ಥವನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ನೈಸಾಗಿ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಇವೆರಡನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಒಂದೊಳ್ಳೆ ಪ್ಯಾಕ್ ಸಿಕ್ತು. ಅಷ್ಟು ನ್ಯೂಟ್ರಿಯೆಂಟ್ಸಿಂದ ಕೂಡಿದೆ. ನಮ್ಮ ಕೂದಲಿಗಿನ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಜನಕ್ಕೆ ನಮ್ಮ ಕೂದಲ ಬುಡದಲ್ಲಿ ಒಂಥರ ಇಚ್ಚಿಂಗ್ ಆಗೋದು, ತುಂಬಾ ಡ್ಯಾಂಡ್ರಫ್ ಆಗೋದು, ಏನೇನೋ ಸಮಸ್ಯೆ ಇರುತ್ತೆ. ಅದರಿಂದನೂ ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ. ಈ ಪ್ಯಾಕನ್ನು ನೀವು ಕೂದಲಿಗೆ ಅಪ್ಲೈ ಮಾಡಿದ್ರೆ ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ನೋಡಿ, ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಿಮ್ಮ ಕೂದಲಿನ ಬುಡಕ್ಕೆ ಚೆನ್ನಾಗಿ ಈ ಪ್ಯಾಕನ್ನು ಅಪ್ಲೈ ಮಾಡಿ. ನೀವು ಒಂದು ವೇಳೆ ಒಂದು ಒಳ್ಳೆ ಹೇರ್ ಆಯಿಲನ್ನು ಹಾಕಿ ಚೆನ್ನಾಗಿ ಕೊಬ್ಬರಿ ಎಣ್ಣೆನೇ ನೀವು ಹಾಕಿ ಚೆನ್ನಾಗಿ ಆಯಿಲ್ ಮಾಡಿದರೂ ಕೂಡ ಈ ಪ್ಯಾಕನ್ನು ಹಾಕ್ಕೊಳ್ಳಿ. ಯಾವುದೇ ಶಾಂಪು ಸೋಪು ಯೂಸ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಆಯಿಲ್ ಇದ್ದರೂ ಕೂಡ ಅದು ವಾಶ್ ಔಟ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡಿ. ಚೆನ್ನಾಗಿ ನಿಮ್ಮ ಇಡೀ ಕೂದಲಿಗೂ ಅಪ್ಲೈ ಮಾಡಿ ಒಂದು ಗಂಟೆ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಳ್ಳಿ. ಇವಾಗ ನೀವು ಹೇರ್ ವಾಶ್ ಮಾಡ್ಕೊಳ್ಬೇಕಾದ್ರೆ ನೀವು ಫಸ್ಟ್ ಒಂದು ಸಲ ನೀರಿನಿಂದ ನಿಮ್ಮ ಕೂದಲನ್ನು ವಾಶ್ ಮಾಡ್ಕೊಳ್ಳಿ. ಚೆನ್ನಾಗೇ ನೀವು ಅದೆಲ್ಲ ಪ್ಯಾಕ್ ಹಾಕಿರ್ತೀರಲ್ಲ, ಅದೆಲ್ಲ ನೀಟಾಗಿ ವಾಶ್ ಆದಮೇಲೆ ಫಸ್ಟು ಅಕ್ಕಿ ಮತ್ತು ಮೆಂತೆಯನ್ನೆಲ್ಲ ರುಬ್ಬಿದ್ವಲ್ಲ ಅಂಟ್ವಳಕಾಯಿ, ಅದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ವಲ್ಲ, ಅದನ್ನು ನೀವು ಯೂಸ್ ಮಾಡಿಕೊಂಡು ನೋಡಿ ಈ ರೀತಿ ಮತ್ತೊಂದು ಸಲ ಅಪ್ಲೈ ಮಾಡಿ.
ನಾವು
ಅಂದರೆ ಇದು ಶಾಂಪೂ ಬದಲು ನಾವು ಇದನ್ನೇ ಮತ್ತೊಂದು ಸಲ ಅಪ್ಲೈ ಮಾಡಿಕೊಂಡು ನೀಟಾಗಿ ನಮ್ಮ ಕೂದಲಿಗೆ ಹೇರ್ ವಾಶ್ ಮಾಡ್ಕೊಳ್ಳಿ. ನಾವು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದನ್ನು ಮೂರು ವಾರಗಳವರೆಗೂ ನಾವು ಹಾಗೆ ಇಟ್ಕೊಳ್ಬೋದು. ನಿಮ್ಮ ಮನೇಲಿ ಪ್ರತಿಯೊಬ್ಬರು ಮೆಂಬರ್ ಕೂಡ ಶಾಂಪೂ ಥರ ಇದನ್ನು ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನು ನೀವು ಹೊರಗಡೆ ಇದನ್ನು ಇಡದೆ ಫ್ರಿಜ್ಜಲ್ಲಿ ಇಟ್ಟರೆ ಮೂರು ವಾರ ಆರಾಮಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್ ನೋಡಿ, ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ಕೂದಲು ಎಷ್ಟು ಚೆನ್ನಾಗಿ ಆಗಿದೆ ಅಂಥೇಳಿ. ಮೊದಲು ನನ್ನ ಕೂದಲು ಏನು ಮಾಡಿದ್ರೂ ಹೇರ್ ಫಾಲ್ ಕಂಟ್ರೋಲಿಗೆ ಬರ್ತಿರ್ಲಿಲ್ಲ, ಎಷ್ಟು ತೆಳುವಾಗಿತ್ತು. ಇವಾಗ ತುಂಬ ಚೆನ್ನಾಗಿ ಕೂದಲು ಬೆಳೆದಿದೆ. ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ, ಕಪ್ಪಾಗಿ ಬೆಳಿಲಿಕ್ಕೆ, ಕೂದಲಿಗೆ ಶೈನಿಂಗ್ ಬರಲಿಕ್ಕೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಇದೆ. ಹಾಗಾಗಿ ನಮ್ಮ ಕೂದಲಿಗೆ ಒಂದು ಟಾನಿಕ್ ಥರ ಇದು ಕೆಲಸ ಮಾಡುತ್ತೆ. ಎಷ್ಟೇ ನಿಮಗೆ ಹೇರ್ ಫಾಲ್ ಆಗ್ತಾಯಿದ್ರು, ಕೂದಲು ತೆಳುವಾಗಿದ್ರು, ಒಂದು ವೇಳೆ ನಿಮ್ಮ ಮನೇಲಿ ಜೆಂಟ್ಸು ನಿಮ್ಮ ಮನೆಯವರು ಯಾರೇ ಇದ್ದರೂ ಕೂಡ ಅವ್ರ ಕೂದಲು ಬಕ್ಕು ತಲೆ ಆಗ್ತಿದ್ರು, ಅವರಿಗೂ ಕೂಡ ಇದನ್ನು ಅಪ್ಲೈ ಮಾಡಿ. ಇದನ್ನು ನೀವು ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೂಡ ಅಪ್ಲೈ ಮಾಡ್ಬೋದು. ತುಂಬಾ ಇದು ಒಳ್ಳೆಯದಾಗತ್ತೆ. ಜೊತೆಗೆ ವಯಸ್ಸಾದವರಿದ್ದರೂ ಕೂಡ ಆರಾಮಾಗಿ ಇದನ್ನು ಅಪ್ಲೈ ಮಾಡ್ಬೋದು. ಅವರಲ್ಲೂ ವೈಟ್ ಹೇರ್ ಆಗ್ಬೋದು, ಇಲ್ಲ ಕೂದಲು ಉದುರ್ತಾ ಇರುತ್ತೆ ಅವರಿಗೂ, ಅದೆಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ನಮ್ಮ ಸ್ಕ್ಯಾಲ್ಪ್ ಮತ್ತು ನಮ್ಮ ಕೂದಲಿನ ಬುಡ ತುಂಬ ಕ್ಲೀನಾಗಿರಬೇಕು ಅಂದರೆ ಈ ಮನೆಮದ್ದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಎಷ್ಟೇ ವರ್ಷಗಳಿಂದ ನಿಮಗೆ ಹೇರ್ ಫಾಲ್ ತುಂಬಾ ವಿಪರೀತವಾಗಿದ್ದರೂ ಕೂಡ ಇದನ್ನು ನೀವು ಅಪ್ಲೈ ಮಾಡಿ ನೋಡಿ, ಎಷ್ಟು ಬೇಗ ಸ್ಟಾಪ್ ಆಗುತ್ತೆ ಅಂತ ಹೇಳಿ. ಕೂದಲು ದಟ್ಟವಾಗಿ, ಉದ್ದವಾಗಿ, ಕಪ್ಪಾಗಿ ಬೆಳಿಲಿಕ್ಕೆ ಈ ಮನೆಮದ್ದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.